ಹಳ್ಳಿಯ ಸುಂದರ ಕೆರೆ, ಬೆಳಗಿನ ಸೂರ್ಯೋದಯದ ಮೃದುವಾದ ಬೆಳಕು. ಹಳದಿ ಬಣ್ಣದ ಪಕ್ಕಾ ಬಾತು ಕೆರೆಯಲ್ಲಿ ಮುದ್ದಾಗಿ ಈಜುತ್ತಿದೆ. ಲೈಟ್ ಬ್ರೌನ್ ಬುಡ್ಡು ನಾಯಿ ಕೆರೆಯ ತೀರದಲ್ಲಿ ಕುತೂಹಲದಿಂದ ನೋಡುತ್ತಿದೆ. ಕೆರೆ ಬಳಿ ಬಂದಾಗ ಬುಡ್ಡು ನಾಯಿ ನೀರಿಗೆ ಹೆದರಿ ಹಿಂಬದಿಗೆ ಸರಿಯುತ್ತದೆ. ಪಕ್ಕಾ ಬಾತು ಮೃದುವಾಗಿ ನೋಡುತ್ತಿದೆ. ತೀರದ ಮಣ್ಣಿನಲ್ಲಿ ಬುಡ್ಡು ಜಾರಿ ಬಿದ್ದು ನೀರಿನ ಬಳಿ ಬೀಳುತ್ತಿದೆ. ಪಕ್ಕಾ ಬೆಚ್ಚಿ ಬಿದ್ದು ನೋಡುತ್ತಾನೆ. ಮಣ್ಣಿನ ಮೇಲೆ ನೀರಿನ ಬುಂದೆಗಳು. ಪಕ್ಕಾ ಬಾತು ವೇಗವಾಗಿ ಈಜಿಕೊಂಡು ಬುಡ್ಡು ಕಡೆ ಬರುತ್ತಾನೆ. ಪಕ್ಕಾ ತನ್ನ ಚಿಕ್ಕ ರೆಕ್ಕೆಗಳಿಂದ ಬುಡ್ಡುವನ್ನು ನೀರಿನಿಂದ ಮೇಲಕ್ಕೆ ತಳ್ಳುತ್ತಾನೆ. ಬುಡ್ಡು ಮೇಲಕ್ಕೆ ಬರಲು ಪ್ರಯತ್ನಿಸುತ್ತಾನೆ. ಬುಡ್ಡು ತೀರಕ್ಕೆ ಬಂದು ಉಸಿರೆಳೆಯುತ್ತಾನೆ. ಪಕ್ಕಾ ಅವನ ಪಕ್ಕದಲ್ಲಿ ನಿಂತು ಮೃದುವಾಗಿ ನೋಡುತ್ತಾನೆ. ಬುಡ್ಡು ತನ್ನ ಬಾಲವನ್ನು ಆಡಿಸಿ ಪಕ್ಕಾಕ್ಕೆ ಧನ್ಯವಾದ ಹೇಳುತ್ತಾನೆ. ಪಕ್ಕಾ ಹರ್ಷದಿಂದ ನಗುತ್ತಾನೆ. ಕೆರೆಯ ಸುತ್ತಲೂ ಬುಡ್ಡು ಮತ್ತು ಪಕ್ಕಾ ಜೊತೆಯಾಗಿ ನಡೆಯುತ್ತಾರೆ.
Dear.